ಪದಾಧಿಕಾರಿಗಳಿಗೆ ಪದಗ್ರಹಣ, ಅತ್ಯುತ್ತಮ ಬರಹಗಾರರಿಗೆ ಗೌರವ ಸನ್ಮಾನ, ಸ್ಥಳೀಯ ಸಾಧಕರಿಗೂ ಸಹ ಗೌರವ ಸನ್ಮಾನ, ಪುಸ್ತಕ ಲೋಕಾರ್ಪಣೆ, ಹೀಗೆ ಇನ್ನಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ವೇದಿಕೆ ನನಗೆ ನಾಲ್ಕನೇ ವೇದಿಕೆ ಅಂತ ಹೇಳ್ಬೋದು. ಅಂದರೆ ಕಳೆದ ಎರಡು ವರ್ಷದ ಹಿಂದೆ ಕರುನಾಡ ಅಣತೆ ಎಂಬ ಒಂದು ಮಲೆನಾಡ ಸಂಭ್ರಮವನ್ನು ನಾವು ಅದ್ಧೂರಿಯಾಗಿ ಆಚರಿಸಿದ್ದೆವು. ಹಾಗೆಯೇ ಕಳೆದ ವರ್ಷ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಪದಕಿ ಸರ್ ಅವರು ಮಹಿಳಾ ದಿನಾಚರಣೆ ಅಂಗವಾಗಿ ಅವರು ಅತಿಥಿಗಳಾಗಿ ಕರೆದಿದ್ರು, ಆವಾಗೂ ಸಹ ಬಂದಿದ್ದೆ. ನಂತರ ಜಿಲ್ಲಾ ಉದ್ಘಾಟಕ ಸಮ್ಮೇಳನದಲ್ಲಿಯೂ ಸಹ ನಿರೂಪಕಿಯಾಗಿ ನಾನು ಈ ವೇದಿಕೆಯನ್ನು ಹತ್ತಿದೆ. ಆದರೆ ಇವತ್ತಿನ ದಿನ ನಮ್ಮದೇ ಆದಂತಹ ಅಖಿಲ ಕರ್ನಾಟಕ ಜ್ಞಾನದೀಪ ಸಾಹಿತ್ಯ ವೇದಿಕೆಯಲ್ಲಿ ಸಹ ಇಂದಿನ ದಿನ ಒಂದು ಪ್ರಥಮ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸರ್ವರಿಗೂ ನಾನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು.